ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಬೆಳಗಾವಿಯ ಚಳಿಗಾಲದ ಅಧಿವೇಶನ ನಡೆಯುತ್ತಿರುವಂಥ ಸುವರ್ಣಸೌಧದ ಮುಂಭಾಗದಲ್ಲಿ, ಅಂದರೆ ಸುವರ್ಣ ಗಾರ್ಡನ್ನಲ್ಲಿ ನಿನ್ನೆ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಇವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಲಾಗಿತ್ತು. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇ, ಕರ್ನಾಟಕದಾದ್ಯಂತ ನೊಂದಂಥ ಹದಿನಾರು ಸಾವಿರ ಜನ ಪತ್ರಕರ್ತರ ಒಂದು ಅಳಲನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸವನ್ನು ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡಿದರು. ಪ್ರಮುಖ ಬೇಡಿಕೆಗಳೆಂದರೆ ಗ್ರಾಮೀಣ ಪತ್ರಕರ್ತರಿಗೆ ಜಿಲ್ಲೆಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಹಾಗೂ ಪತ್ರಕರ್ತರ ಒಂದು ಸಂರಕ್ಷಣೆ ಹಾಗೂ ಪತ್ರಕರ್ತರಿಗೆ ನಿವೇಶನ, ವಯಸ್ಸಾದ ಪತ್ರಕರ್ತರಿಗೆ ಮಾಶಾಸನ, ಇನ್ನೂ ಹಲವು ಬೇಡಿಕೆಗಳನ್ನು ಸಚಿವ ಸಿಂಗ್ ಸಚಿವ ಶಿವಾನಂದ ತಂಗಡಗಿ ಅವರಿಗೆ ನೀಡುವ ಮೂಲಕ ಸರ್ಕಾರಕ್ಕೆ ಖಡಕ್ಕಾಗಿ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಗಳಿಂದ ಆಗಮಿಸಿದಂತ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ತಾಲೂಕಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಲ್ಲ ನನ್ನ ಮಾಧ್ಯಮ ಪತ್ರಿಕಾ ಮಿತ್ರರಿಗೆ ನಮಸ್ಕರಿಸುತ್ತಾ, ನಾವು ಇದೇ ಮೊದಲನೇ ಬಾರಿ ಏನಲ್ಲ, ನಾವು ಇದು ಇದು ಮೂರನೇ ಮೂರನೇ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಾವು ಭಾಗಿಯಾಗಿ ಪ್ರತಿ ವರ್ಷ ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತಾನೆ ಇದ್ದೀವಿ. ಆದ್ರೆ ಈ ಒಂದು ನಮ್ಮ ಪ್ರತಿಭಟನೆ ಈ ನಮ್ಮ ಪ್ರತಿಭಟನೆಗೆ ಸ್ಪಂದಿಸ್ತಾ ಇಲ್ಲ. ದುರಂತ ಏನಂದ್ರೆ, ಪತ್ರಿಕಾ ರಂಗ ಅಂದ್ರೆ ಒಂದು ಸಂವಿಧಾನದ ನಾಲ್ಕನೇ ನಾಲ್ಕನೇ ಅಂಗ ಅಂತಾರೆ, ಫೋರ್ತ್ ಪಿಲ್ಲರ್. ಆದ್ರೆ ಆ ಫೋರ್ತ್ ಪಿಲ್ಲರ್ ಅನ್ನ ಸ್ನೇಹಿತರೆ, ನಮ್ಮದು ಸರ್ಕಾರದಲ್ಲಿ ಏನು ದೊಡ್ಡ ಮನವಿ ಇಲ್ಲ, ಕೇವಲ ಬೆರಳೆಣಿಕೆಯಷ್ಟು ಮನವಿಗಳನ್ನ ನಾವು ಸಲ್ಲಿಸ್ತಾ ಬಂದಿದೀವಿ. ಇದು ಒಂದೇ ಸಲ ಅಲ್ಲ, ಎರಡನೇ ಸಲ ಅಲ್ಲ, ಇದೇ ಬೆಳಗಾವಿ ಚಳಿಗಾಲದ ಇದೇ ಬೆಳಗಾವಿಯಲ್ಲಿ ಮೂರನೇ ಮೂರನೇ ಸತಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಹಿಂದಿನ ಸರ್ಕಾರವು ಕೂಡ ನಮ್ಮ ಒಂದು ಮನವಿಯನ್ನ ಪುರಸ್ಕರಿಸಲಿಲ್ಲ. ಬೇಕೇ ಬೇಕು.
ಮಾಡ್ತಾ ಇದ್ದೀನಿ. ಕೇವಲ ನಾವು ಹತ್ತು ಸಾವಿರ ಪತ್ರಕರ್ತರು ಏನಿದೀವಿ, ಜಿಲ್ಲೆಯಾದ್ಯಂತ ಓಡಾಡಲು ಕೇವಲ ಮೂವತ್ತು ಕೋಟಿ ಬೇಕು ಸಾಕು ನಮಗೆ. ಆ ಮೂವತ್ತು ಕೋಟಿ ಖರ್ಚು ಮಾಡೋಕೆ ಹಿಂದೆ ಮುಂದೆ ಮಾಡುವಂತಹ ಇವತ್ತು ಸಿದ್ದರಾಮಯ್ಯನವರು ಯಾವ ರೀತಿ ಸಾಮಾಜಿಕ ಅಧಿಕಾರ ಅಂತ ಇವತ್ತು ನಮ್ಮ ಕಾ ನಿ ಪ ಧ್ವನಿ ಪ್ರಶ್ನೆ ಮಾಡ್ತಾ ಇದೆ. ದಯಮಾಡಿ ಇವತ್ತು ನೋಡಿ, ವಕೀಲರುಗಳು ಕಳೆದ ಆರು ತಿಂಗಳಿಂದ ಹೋರಾಟ ಮಾಡಿ ಈಗಾಗಲೇ ವಕೀಲರ ರಕ್ಷಣಾ ಕಾಯ್ದೆ ಪಡೆದ್ರು. ಇವತ್ತು ಸಮಾಜದಲ್ಲಿ ಮೊಟ್ಟ ಮೊದಲಿಗೆ ಹಲ್ಲೆ ಆಗೋದು, ಮರ್ಡರ್ಗಳಾಗೋದು ಪತ್ರಕರ್ತರು. ಇದು ಸರ್ಕಾರಕ್ಕೂ ಗೊತ್ತಿದೆ, ಸಾರ್ವಜನಿಕರಿಗೂ ಗೊತ್ತಿದೆ. ಇವತ್ತು ಸರ್ಕಾರಿ ನೌಕರರು ಅವರು ರಕ್ಷಣಾ ಕಾಯ್ದೆ ತಗೊಂಡಿದ್ದಾರೆ, ವೈದ್ಯರುಗಳು ಅವರು ಒಂದು ರಕ್ಷಣಾ ಕಾಯ್ದೆ ತಗೊಂಡಿದ್ದಾರೆ. ನಮ್ಮ ಪತ್ರಕರ್ತರು ಏನ್ ಪಾಪ ಮಾಡಿದ್ದಾರೆ?
ಸರ್, ನಮ್ಮ ಬೇಡಿಕೆಗಳು ಏನಿಲ್ಲ, ಪತ್ರಕರ್ತರ ರಕ್ಷಣಾ ಕಾಯ್ದೆ ಕೂಡಲೇ ಜಾರಿ ಆಗಬೇಕು ಸರ್ಕಾರದಿಂದ. ಪ್ರಮುಖವಾಗಿ ಇವತ್ತೇನು ಕರಾಳ ಆದೇಶ ಮಾಡಿದ್ದಾರೆ ಗ್ರಾಮಾಂತರ ಪತ್ರಕರ್ತರಿಗೆ, ಆ ಪ ಒಂದು ಆದೇಶನ ಮಾರ್ಪಡಿಸಿ ಇವತ್ತು ನಮ್ಮ ಪತ್ರಕರ್ತರು ಏನು ಆರ್ ಎನ್ ಐ ಕಾಪಿ ಇದೆ, ಆರ್ ಎನ್ ಐ ಕಾಪಿ ತಗೊಳ್ಳಿ, ಜೊತೆಗೆ ಸಂಪಾದಕರು ಇಲ್ಲ ಮಾಲೀಕರು ಕೊಡಂತ ಒಂದು ಗುರುತಿನ ಕಾರ್ಡ್ ತಗೊಳ್ಳಿ, ಅದ್ರ ಜೊತೆಗೆ ಸಂಚಿಕೆ ಏನಿದಾವೆ ಪ್ರತಿಗಳು, ಇತ್ತೀಚೆಗೆ ಬಂದಂತ ಪ್ರಕಟವಾಗುವಂತ ಪ್ರತಿಗಳು ತಗೊಂಡ್ರು ಸಾಕು ಮಾನದಂಡ. ಇದೆಲ್ಲ ಯಾಕೆ ಬೇಕು ಮಾನದಂಡ? ಇವರಿಗೆಲ್ಲ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು, ಕಾಯಂ ನೇಮಕ. ಈ ಮಹಿಳೆಯರಿಗೆ ಇಷ್ಟು ಜನ ಕೊಟ್ಟಿದ್ದೀರಲ್ಲ, ಹದಿನೆಂಟು ನೂರು ಕೋಟಿ ಮಾಡ್ತಾ ಇದ್ರಿ, ಅದಕ್ಕೆ ಅದೇ ಅಲ್ಲ ನಮ್ಮ ಬೇಡಿಕೆ, ಅದನ್ನು ಪ್ರಮುಖ ಸರ್.
ಬೇಡಿಕೆ ಎಷ್ಟಂತ ಅಷ್ಟೇ ಹೇಳಿ. ಒಂದ್ ನಿಮಿಷ ಮುಗಿಬೇಕು ನನಗೆ.
ಹಾ, ರೈಟ್ ರೈಟ್ ಸರ್. ಇವತ್ತು ನಮ್ದು ಇಷ್ಟೇ. ಇವತ್ತು ಸಿದ್ದರಾಮಯ್ಯರಿಗೆ ಹೇಳೋದು, ಕೇವಲ ಹತ್ತು ಸಾವಿರ ಪತ್ರಕರ್ತರಿಗೆ ಈ ಕರಾಳ ಆದೇಶ ವಾಪಸ್ ಪಡೆದು ಪತ್ರಕರ್ತರಿಗೆ ಏನಿದೆ ಗ್ರಾಮಾಂತರ ಪತ್ರ ರಾಜ್ಯಾದ್ಯಂತ ಜಿಲ್ಲೆಯಾದ್ಯಂತ ಓಡಾಡಲು ಕೂಡಲೇ ಸರಳೀಕರಿಸಿ ಮಾರ್ಪಡಿಸಿ ನಮ್ಮ ಪತ್ರಕರ್ತರಿಗೆ ಬಸ್ ಪಾಸ್ ಒದಗಿಸಿಕೊಡಿ. ಎರಡನೇದು, ರಕ್ಷಣಾ ಕಾಯ್ದೆ ಏನಿದೆ ಪತ್ರಕರ್ತರ ಕೂಡಲೇ ಜಾರಿ ಆಗೋದೇನಿದೆ ಪ್ರಮುಖ ಉದ್ದೇಶ. ಮೂರನೇದು ಏನಿದೆ, ಇವತ್ತು ಮಾಶಾಸನ ಕೇವಲ ರಾಜ್ಯದಲ್ಲಿ ನೂರ ಎಂಬತ್ತರಿಂದ ಇನ್ನೂರು ಜನಕ್ಕೆ ಮಾತ್ರ ಸಿಗ್ತಾ ಇದೆ. ಸಾವಿರಾರು ಪತ್ರಕರ್ತರು ಸೇವೆ ಸಲ್ಲಿಸಿ ಇವತ್ತು ಹೀನಾಯ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ಕಠಿಣವಾದಂಥ ಮಾನದಂಡಗಳು ಏನಿದಾವೆ ವಾರ್ತಾ ಇಲಾಖೆ ಸರ್ಕಾರದಿಂದ, ಅದನ್ನ ಸರಳ ಸರಳೀಕರಣಗೊಳಿಸಿ ಇವತ್ತು ಎಲ್ಲ ಪತ್ರಕರ್ತ ನಿವೃತ್ತರಾದ ಪತ್ರಕರ್ತರಿಗೆ ಇವತ್ತು ಮಾಶಾಸನ ಬರಬೇಕು. ಜೊತೆಗೆ ಟೋಲ್ಗಳಲ್ಲಿ ನಮ್ಮ ಪತ್ರಕರ್ತರ ವೆಹಿಕಲ್ ಉಚಿತವಾಗಿ ಓಡಾಡಲು ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಹಿಂದೆ ಬರ್ರಿ, ಸ್ವಲ್ಪ ಸ್ವಲ್ಪ ಹಿಂದೆ ಬರ್ರಿ.